ಚಿಕ್ಕಮಗಳೂರು ನಗರದ ವಿವಿಧ ಕಡೆಗಳಲ್ಲಿ ಅಪ್ಪು ಅಭಿಮಾನಿ ಫಯಾಜ್ ಅವರು ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು.
ವಿಷಯ ಆದ್ರೆ ಮಾನವೀಯ ಮೂರ್ತಿ, ನಿಷ್ಕಳಂಕವಾದಂತ ವ್ಯಕ್ತಿತ್ವ, ಮನ ಮನೆಗಳು ಪ್ರೀತಿಸ್ತಕ್ಕಂಥ ಒಬ್ಬ ಕನ್ನಡದ ಮಗ ಇವತ್ತು ನಮ್ಮೊಟ್ಟಿಗೆ ಇಲ್ಲ. ಒಂದು ಗಾದೆ ಮಾತಿದೆ, ಶರಣರ ಮಾತು ಅದು, ಶರಣರ ಇರುವನ್ನ ಮರಣದಲ್ಲಿ ನೋಡು ಅಂತ ಹೇಳಿ. ಅವತ್ತು ಅಂಕಿಅಂಶಗಳು ಕೊಟ್ಟ ಪ್ರಕಾರ ಗಾಂಧೀಜಿಯವರಿಗೆ ಗಾಂಧೀಜಿಯವರ ಮರಣ ಹೊಂದಿದಾಗ ಎಷ್ಟು ಜನ ಹೋಗಿದ್ರು, ಅದಕ್ಕಿಂತ ಹೆಚ್ಚಿನ ಜನ ಪುನೀತ್ ರಾಜಕುಮಾರ್ ಅವರು ಮರಣ ಹೊಂದಿದಾಗ ಅವರ ಅಂತಿಮ ದರ್ಶನವನ್ನ ಪಡೆಯಕ್ಕೆ ಹೋಗಿದ್ರು ಅಂತ.
ನಗರದ ಆಶಾ ಕಿರಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ಅಪ್ಪು ಅಭಿಮಾನಿ ಫಯಾಜ್ ರವರ ನೇತೃತ್ವದಲ್ಲಿ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಅವರು ಕೇಕ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಸಂಭ್ರಮದಿಂದ ಅಪ್ಪು ಹುಟ್ಟುಹಬ್ಬವನ್ನು ಆಚರಿಸಿದರು.
Happy birthday to you.
ಬಳಿಕ ಮಾತನಾಡಿದ ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಅವರು, ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರು ಚಿತ್ರನಟರಾಗಿದ್ದುಕೊಂಡೇ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದರು. ಅವರು ಬದುಕಿದ್ದಾಗ ಅವರ ಸೇವಾ ಕಾರ್ಯ ಜನರಿಗೆ ಗೋಚರವಾಗಿರಲಿಲ್ಲ. ಅವರು ವಿಧಿವಶರಾದ ನಂತರ ಅವರ ಸೇವಾ ಕಾರ್ಯಗಳ ಬಗ್ಗೆ ಜನರಿಗೆ ಗೊತ್ತಾಯಿತು. ಇಂದಿನ ಯುವ ಸಮೂಹ ಅವರ ಸೇವಾ ಕಾರ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದರು.
ಕನ್ನಡದ ಕಣ್ಮಣಿ ನಟ ಸಾರ್ವಭೌಮನ ರಾಜ್ಕುಮಾರ್ ಅವರ ಪುತ್ರ ಆಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರು ಕನ್ನಡ ರತ್ನ, ಪವರ್ ಸ್ಟಾರ್ ಅಂತಲೇ ಹೆಸರನ್ನ ಅಭಿಮಾನಿ ಬಳಗದಿಂದ ಅವರಿಗೆ ಕೊಟ್ಟಿದ್ದಾರೆ. ನಿಜಕ್ಕೂ ಅವರು ಪವರ್ ಸ್ಟಾರಯ. ಅವರು ಮಕ್ಕಳ ಮನಸ್ಸನ್ನ ತುಂಬ ಗೆದ್ದಿದ್ದಾರೆ. ಮಕ್ಕಳೇ ಅವರಿಗೆ ಅಭಿಮಾನಿಗಳು, ತುಂಬ ಜನ ಮಕ್ಕಳು ಪುನೀತ್ ಅಂದ್ರೆ ಅವರಿಗೆ ಏನೋ ಒಂದು ರೀತಿ ಆದರ್ಶ, ಉತ್ಸಾಹ. ಆದ್ರಿಂದ ಪುನೀತ್ ಅವರನ್ನ ನಾವು ಅಗಲಿಲ್ಲ ಅನ್ನೋ ಮನೋಭಾವದಿಂದಲೇ ನಮ್ಮಲ್ಲಿ ಅವರು ಆ ಒಬ್ಬರಾಗಿದ್ದಾರೆ, ನಮ್ಮ ಹೃದಯ ಶ್ರೀಮಂತಿಕೆಯಲ್ಲಿ ಮೆರೆದಾಡ್ತಾ ಇದ್ದಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಅವರನ್ನ ನೆನಪು ಮಾಡಲಿಕ್ಕೆ ಸಂತೋಷನ ವ್ಯಕ್ತಪಡಿಸ್ತೀನಿ.
ಈ ನಡುವೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಸಾವು, ಸಾವಿನ ನಂತರದ ದಿನಗಳಲ್ಲೂ ಕೂಡ ಅವರನ್ನ ಕೋಟ್ಯಾನುಕೋಟಿ ಜನರು, ಕನ್ನಡಿಗರು ವಿಶೇಷವಾಗಿ ಪ್ರೀತಿ ಮಾಡ್ತಾರೆ ಅಂತ ನನಗೆ ಅನಿಸಿದ್ದು. ಪುನೀತ್ ರಾಜ್ಕುಮಾರ್ ಅವರ ಸಾವಿನ ನಂತರ ನನಗೆ ಒಂದು ಸಾವಿನಲ್ಲೂ ಇಂತಹ ಒಂದು ಸಾರ್ಥಕತೆಯನ್ನ, ಸಾವಿನಲ್ಲೂ ಇಂತಹ ಒಂದು ಗೌರವವನ್ನ ನಾವು ಪಡ್ಕೋಬಹುದಾ ಅಂತ ನಾವೇ ಪ್ರಶ್ನೆ ಮಾಡ್ಕೊಳ್ತಕ್ಕಂಥ ಒಂದು ಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣವಾಯಿತು.
ಒಂದು ಅಭಿಮಾನ ಇದೆ ಅಂದ್ರೆ ಅವರನ್ನ ನೋಡಿ ನಾವು ಕಲಿಬೇಕು. ನೋಡಿ, ಬೇಜಾನ್ ದುಡ್ಡಿರುತ್ತೆ, ಆಸ್ತಿ ಇರುತ್ತೆ, ಎರಡೂ ಇರುತ್ತೆ, ಸಮಾಜ ಸೇವೆಗೆ ಬರೋದಿಲ್ಲ. ಸಮಾಜ ಸೇವೆಗೆ ನಾವು ಇಳ್ಕೋಬೇಕು. ಭಗವಂತನ ಅದ್ರಲ್ಲೇ ಕಾಣಬೇಕು ನಾವು. ನಿಜವಾದ ಭಗವಂತ ಅನ್ಕೊಂಡ್ರೆ ನಾವು ಹೋಗಿ ತಬ್ಕೆ ಬಿಡ್ತೀವಿ. ಎಲ್ಲಿ ದಾನ ಧರ್ಮ ನೋಡಿ, ನಮ್ಮ ಕೃಷ್ಣೇಗೌಡರು ಈ ತರಕ್ ಬೆಳೆಸಿದ್ದಾರೆ, ಅವ್ರನ್ನೆಲ್ಲ ನಾವು ನೋಡಿ ಕಲಿಬೇಕು. ದಾನ ಧರ್ಮ ಮಾಡೋ ಅಂತ ಮನೋಭಾವನೆ ಬರಬೇಕು. ನೋಡಿ, ಭಗವಂತ ಅವ್ರಿಗೆ ಒಂದು ಕೊಟ್ಟು ಒಂದು ಕಿಟ್ಕೊಬಿಟ್ಟಿದ್ದಾನೆ. ಸೌಂದರ್ಯಯುತವಾಗಿದ್ದಾರೆ ಮಕ್ಕಳುಗಳು, ಖುಷಿ ಆಗುತ್ತೆ. ಭಗವಂತ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ, ಜಯಪ್ರಕಾಶ್, ಹುಣಸೆಮಕ್ಕಿ ಲಕ್ಷ್ಮಣ್, ಸತೀಶ್ ಕಲ್ದೊಡ್ಡಿ, ಜಗದೀಶ್, ಶರೀಫ್, ಜಗದೀಶ್ ಮರೇಬೈಲು ಹಾಗೂ ಆಶಾಕಿರಣ ಅಂಧಮಕ್ಕಳ ಪಾಠಶಾಲೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಅಪ್ಪು ಅಭಿಮಾನಿ ಫಯಾಜ್ ರವರ ನೇತೃತ್ವದಲ್ಲಿ ಸಂಭ್ರಮದಿಂದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ನೆರೆದಿದ್ದ ಅಪ್ಪು ಅಭಿಮಾನಿಗಳಿಗೆ ಭೋಜನದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು.
ಐವ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಅಪ್ಪು ಅವರ ಆಚರಿಸ್ತಾ ಇದ್ದೇವೆ. ಅವರಿಗೆ ಭಗವಂತ, ಅವರೆಲ್ಲೂ ಹೋಗಿಲ್ಲ, ನಮ್ಮ ಜೊತೆನೇ ಇದ್ದಾರೆ ಅವರು. ಅವರೆಲ್ಲೂ ಹೋಗಿಲ್ಲ, ನಮ್ಮ ಜೊತೆಲಿದ್ದಾರೆ ಅಂತ ತಿಳ್ಕೊಂಡು ನಾವೆಲ್ಲ ಅವ್ರನ್ನ ಇವತ್ತು ಅವರ ಬರ್ತಡೇನ ಆಚರಿಸೋಣ. ಜೈ ಪುನೀತ್, ಜೈ ಅಪ್ಪು.
ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು ಆರಾಧಿಸರ ಆರಾಧಿಸ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಎಲ್ಲ ಕಡೆ ಆಟೋ ನಿಲ್ದಾಣಗಳಲ್ಲಿ ನಮ್ಮ ಕನ್ನಡ ಅಭಿಮಾನಿಗಳು ಹಾಗೂ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸರ್ಕಾರಕ್ಕೊಂದು ಗಮನಕ್ಕೆ ತರೋದೇನು ಅಂದರೆ, ನಾನು ನಮ್ಮ ಅಧ್ಯಕ್ಷರಂತ ಫಯಾಜ್ರವರು ಹಾಗೂ ಎಲ್ಲ ಚಾಲಕರು ಮತ್ತು ಮಾಲೀಕರುಗಳದ್ದು ಒಂದೇ ಒಂದು ಆಸೆ ಅಂದರೆ ಪುನೀತ್ ರಾಜ್ಕುಮಾರ್ ಕುಮಾರದ್ದು ಸ್ಟ್ಯಾಚು ಆಗಬೇಕು. ದಯವಿಟ್ಟು ಸರ್ಕಾರ ಗಮನಕ್ಕೆ ತಗೊಂಡು ಇಂಥ ಒಂದು ಅಭಿಮಾನಿಯ ಸ್ಟ್ಯಾಚುಗೆ ನಮಗೆ ಜಾಗ ಮಾಡಿಕೊಡ್ಬೇಕು.
ಇವತ್ತು ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಟ, ಕರ್ನಾಟಕ ರತ್ನ, ಯುವಕರ ಕಣ್ಮಣಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಐವತ್ತನೇ ವರ್ಷದ ಹುಟ್ಟುಹಬ್ಬ. ಐದು ವರ್ಷ ಆಯ್ತು ನಮ್ಮ ಜೊತೆ ಅವರಿಲ್ಲ. ಆದ್ರೂ ಅವರ ಒಂದು ನೆನಪಿನಲ್ಲಿ ಜೊತೆಗಿರದ ಜೀವ ಎಂದಿಗೂ ಜೀವಂತ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಉತ್ತಮವಾದ ಕೊಡುಗೆ ನೀಡಿದ್ದಾರೆ. ಅದೇ ಅದೇ ರೀತಿ ಸಮಾಜಮುಖಿ ಕೆಲಸಗಳು, ಎಷ್ಟೋ ಸಮಾಜಮುಖಿ ಕೆಲಸಗಳು ಮಾಡಿ ಎಲ್ಲ ಒಂದು ಅಭಿಮಾನಿಗಳ ಹೃದಯ ಹೃದಯದಲ್ಲಿ ಜೀವಂತವಾಗಿ ನೆಲೆಸಿದ್ದಾರೆ. ಈ ಒಂದು ಆಚರಣೆ ಅರ್ಥಪೂರ್ಣವಾಗಿ ಇನ್ನು ನಮ್ಮ ಚಿಕ್ಕಮಗಳೂರಿನ ಬಸ್ ಸ್ಟ್ಯಾಂಡ್ ಸುತ್ತ ಬಸ್ ಸ್ಟ್ಯಾಂಡ್ ಆಟೋ ಸಂಘದ ವತಿಯವರು ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಿದೆ.